ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಅವಾಗ ಅವಾಗ ಹೇಳ್ತಾ ಇರ್ತೀನಿ, ನಮ್ಮದು ರೈತರ ಚಾನಲ್, ರೈತರಿಗಾಗಿ ಒಂದು ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳ್ತಾ ಇರ್ತೀನಿ. ಅಂಥದ್ದು ಒಂದು ವಿಶೇಷ ಒಂದು ವಿಡಿಯೋ ಇವತ್ತು ನಾನು ಕೊಪ್ಪಳ ತಾಲೂಕಿನ ತಿಗಿರಿ ಗ್ರಾಮದಲ್ಲಿದ್ದೀನಿ. ಅವರು ಮೆಕ್ಕೆಜೋಳ ಬೆಳೆದ್ರೆ ಬರೀ ಒಂದು ವೆರೈಟಿ ಅಲ್ಲ, ಸುಮಾರು 4ರಿಂದ 5 ವೆರೈಟಿಗಳು ಬೆಳೆದಾರ. ಅದು ಯಾಕ ಏನು ಮತ್ತು ಆ ಯಾವ್ದು ವೆರೈಟಿಗೆ ಅವ್ರು ಯಾವ ಥರ ಗೊಬ್ಬರ ಕೊಟ್ಟರು ಮತ್ತು ಎಷ್ಟು ನೀರು ಕಟ್ಟಿದ್ರು ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು, ನಿಮ್ಮ ಊರು?
ಸರ್ ನನ್ನ ಹೆಸರು ಹನುಮನಗೌಡ, ತಂದೆ ಲಿಂಗನಗೌಡ ಪೊಲೀಸ್ ಪಾಟೀಲ್. ನಮ್ಮೂರು ತಿಗಿರಿ ಸರ್, ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು.
ಸರ್ ಏನೋ ನಿಮ್ಮ ಹೊಲ್ದಾಗ ಸುಮಾರು ಒಂದು ಹೈಟ್ ಐತಿ, ಒಂದು ಹೈಟ್ ಕಡಿಮೆ ಐತಿ, ಈ ಥರ ಒಂದು ಮೆಕ್ಕೆಜೋಳ ಐತ್ರಿ. ಅದು ಇನ್ನೂ ಯಾವುದು ಜುಟ್ಟು ಬಂದಿಲ್ಲ ರೀ, ನಿಮ್ಮ ತಲೆ ಮ್ಯಾಗ ಐತಿ, ಏನು ವಿಶೇಷ?
ಏನಿಲ್ಲ ಸರ, ನನಗೆ LG ಕಂಪ್ನಿಯವರು
ಹಾಂ
ಕೊಪ್ಪಳದಲ್ಲಿ ಒಬ್ರು ಗೌಡ್ರು ಅಂತ ಅದಾರ ಸರ.
ಹಾಂ,
ಅವ್ರು ನನಗೆ ಆ 5 ವೆರೈಟಿ ಬೀಜಗಳನ್ನು ನನಗೆ ಕೊಟ್ಟರು ಸರ್. ಅವರು 5 ವೆರೈಟಿ ಸರ್.
5 ವೆರೈಟಿ ಸರ್. ಹಾಂ ಸರ್.
ಈ ನಾನು ನೀವು ತೋರಿಸ್ತಾ ಇದ್ದೀರಲ್ಲ ಸರ್, ಇದು LG 36601 ಸರ್.
ಹಾಂ ಸರ್. ಹಾಂ,
ಇದು
36 601.
601 ವೆರೈಟಿ ಸರ್.
ಹಾಂ ಹಾಂ
ಇದು ಸುಮಾರು 16ರಿಂದ 18 ನಾನು ಇದನ್ನು ಹಾಕಿದ್ದೀನಿ ಸರ.
ಹಾಂ ಸರ್.
ಅವ್ರು ಯಾಕ್ರಿ ನನಗೆ ಬೀಜ ಕೊಟ್ಟರು ಅನ್ನೋದನ್ನ ಹೇಳ್ತೀನಿ ಸರ.
ಹಾಂ ಸರ್.
ನಮ್ಮ ಅವರ ಕಂಪ್ನಿಯ ಬೀಜದ ಜೊತೆ ಬೇರೆ ಬೇರೆ ಕಂಪ್ನಿ ಬೀಜಗಳನ್ನು ಕೊಟ್ಟರು ಸರ.
ಹಾಂ ಹಾಂ
ಆ ಕಂಪ್ನಿ ಬೀಜಗಳಿಗೂ ಮತ್ತು ನಮ್ಮ ಕಂಪ್ನಿ ಬೀಜಗಳಿಗೂ ಏನು ವ್ಯತ್ಯಾಸ ಇದೆ, ಏನು ಇಳುವರಿ ಇದೆ, ಅಥವಾ ಈ ಒಂದು ಮೆಕ್ಕೆಜೋಳಕ್ಕೆ ರೋಗವನ್ನು ತಡೆದುಕೊಳ್ಳುವಂಥ ಶಕ್ತಿ ಇದೆಯೋ ಇಲ್ಲವೋ ಅನ್ನೋದನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಆ ಒಂದು ಬೀಜ ಕೊಟ್ಟರು ಸರ್.
ಹಾಂ ಹಾಂ ಏನು ಹಾಂ
ಹಾಗಾಗಿ ನನ್ನ ಹೊಲದಲ್ಲಿ 6 ವೆರೈಟಿಯ ಬೀಜಗಳನ್ನು ನಾನು 2 ಎಕರೆ ಭೂಮಿಯಲ್ಲಿ ನಾನು ಇವತ್ತು ಬಿತ್ತನೆ ಮಾಡಿದ್ದೀನಿ ಸರ.
ಹಾಂ ಸರ್. 2 ಎಕರೆ ಭೂಮಿ ಅಲ್ಲ ಸರ್.
2 ಎಕರೆ ಭೂಮಿಯಲ್ಲಿ ನಾನು ಬಿತ್ತನೆ ಮಾಡಿದ್ದೀನಿ ಸರ್. ಹಾಗಾಗಿ ನಿಮಗೆ ಒಂದೊಂದೇ ವೆರೈಟಿ ತೋರಿಸ್ಕೊಂತ ಹೋಗ್ತೀನಿ ಸರ್ ನಿಮಗೆ.
ಸರ್ ಇದು LG ರೀ.
ಎಲ್ಲಿ ಸರ್ ಇದು 601 ಸರ್, 36601 ಸರ್ ಇದು.
ಸರ್ ಇದು ಏನು ವಿಶೇಷ ಈ ಸದ್ಯ ನಿಮ್ಮ ಕಣ್ಣಿಗೆ ಕಾಣ್ಬೋದು ಸದ್ಯ?
ಸರ್ ನಾನು ನನ್ನ ಎಲ್ಲ ವೆರೈಟಿಗಳನ್ನು ನೋಡೋಕ್ಕಾಗಲಿ ಸರ, ಈ ಒಂದು ಬೆಳೆಗೆ ಏನು ಬಂದಿಲ್ಲ ರೋಗ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ವಿಶೇಷವಾಗಿ ಹೇಳ್ತೀನಿ ಸರ.
ಹ್ಞೂ ಹಾಂ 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 ಸರ್.
ಇದು ಈ ಸದ್ಯ ಮಟ್ಟಿಗೆ ಇದು ವಿಲ್ಟ್ ಬಂದಿಲ್ಲ ಸರ್.
ವಿಲ್ಟ್ ಬಂದಿಲ್ಲ ರೀ.
ಮತ್ತೊಂದು ಸರ, ಸುಳಿಯಲ್ಲಿ ಕರಿಸಿಗಿ ಬರ್ತೈತೆ ಸರ್, ಕರಿಸೀರು ಅಂತ ಕರಿತೀವಿ ಸರ್.
ಹಾಂ ಹಾಂ ಹಾಂ, ಹೌದು ಹೌದು ರೀ.
ಆ ಕರಿಸೀರು ಈ ಬೆಳೆ ಬಂದಿಲ್ಲ ಸರ್.
ಹಾಂ ಹಾಂ
ಹಾಗಾಗಿ ಈ ಕರಿಸೀರು ಬರೋದು ಬರ್ಲಾರ್ದಕ್ಕ ಈ ಕಂಪ್ನಿ ಮೇಲೆ ನನಗೆ ಸ್ವಲ್ಪ ಈ ಇತ್ತಿತ್ತಲಾಗಿ ಸ್ವಲ್ಪ ವಿಶ್ವಾಸ ಬರ್ಲಿಕ್ಕಿದೆ ಸರ.
ಹಾಂ ಹಾಂ ಹಾಂ
ಸ್ವಲ್ಪ ಈ ಕಂಪ್ನಿಯ ರೈತ ಸರ್ ನಾನು, ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಕಂಪ್ನಿಯ ರೈತ ಸರ್ ನಾನು.
ಹಾಂ ಹಾಂ ಹಾಂ,
ಹಾಗಾಗಿ ನೀವು ನೋಡಿ ಸರ್, ಈ ಪರೀಕ್ಷೆ ಮಾಡ್ರಿ, ನಾನೆಲ್ಲ ನಿಮಗೆ ಜುಟ್ಟೆಲ್ಲ ಓಪನ್ ಮಾಡಿ ತೋರಿಸ್ತೀನಿ ಸರ.
ಹೌದು ಬಿಡ್ರಿ.
ಅವು ಕಂಪ್ನಿಯವ್ರು ಹೇಳ್ಯಾರಂತ ಅಂತ ಪ್ರಶ್ನೆ ಅಲ್ಲ ಸರ, ನಾನೊಬ್ಬ ರೈತನಾಗಿ, ಒಬ್ಬ ಪ್ರಗತಿಪರ ರೈತನಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಸರ್, ಈ ಜುಟ್ಟದಲ್ಲಿ ಎಲ್ಲಿಯಾದರೂ ಕರಿಸೀರಿದೆಯಾ ನೋಡಿ ಸರ್.
ಹ್ಞೂ, ಏನಿಲ್ಲ ರೀ, ಎಲ್ಲ ಕ್ಲೀನ್ ಐತ್ರಿ.
ಏನಿಲ್ಲ ಸರ್, ಕ್ಲೀನ್ ಆಯ್ತು. ಇದು 36601 LG sir ಇದು.
ಹಾಂ ಹಾಂ. ಇನ್ನು ಇದು ಏನಂದ್ರೆ ಎಷ್ಟು ದಿನದ ಆತ್ರಿ ಈಗ ಬೆಳೆ?
ನೆಕ್ಸ್ಟ್ ಮುಂದೆ ಇದು ಸರ ಈಗ ಜುಟ್ಟಕ್ಕೆ ಬರಕತ್ತೈತೆ ಅಂದ್ರೆ ಸರ, ಇದು 1-2 ತಿಂಗಳಿಗಿಂತ ಕಡಿಮೆ ಸರ.
ಹ್ಞೂ
1 ತಿಂಗಳ 20 ದಿವಸದ ಬೆಳೆ ಐತೆ ಸರ್ ಇವಾಗ.
ಒಂದು ತಿಂಗಳು 20 ದಿವಸ ಅಂದ್ರೆ 45ರಿಂದ 50 ದಿವಸದ ಐತ್ರಿ.
20 ದಿವಸದ ಬೆಳೆ ಐತೆ ಸರ್. 50 ದಿವಸದ ಬೆಳೆ ಐತೆ ಸರ್ ಇದು.
ನೀವು 6 ಅಡಿ ಇದೀರಿ, ಈಗ 6 ಅಡಿ ಮೇಲೆ ಐತಿ ಈಗ ಅದು ಬೆಳೆ.
ಹ್ಞೂ ಸರ್.
ಜುಟ್ಟ ಆದ್ರ ತೆನೆ ಆದ್ರ.
ಇನ್ನು ನನ್ನ ಒಂದು ಬೆಳವಣಿಗೆ ಏನು ಸರ್, ಈಗಾಗಲೇ ದುಡ್ಡು ಬರ್ಲಿಕ್ಕೆ ಅಂದ್ರೆ ಇನ್ನೊಂದು 2 ಫೂಟ್ ಎತ್ತರ ಬೆಳಿತೈತೆ ಸರ್ ಇದು.
ಹಾಂ ಹಾಂ
ಯಾಕಂದ್ರೆ ಹೇಳಿ ಸರ, ಮೆಕ್ಕೆಜೋಳ ಎತ್ತರ ಬೆಳೆಯೋದು ಬಹಳ ಮುಖ್ಯ ಅಲ್ಲ ಸರ್.
ಹಾಂ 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 ತೆನೆ ದೊಂಟದ
ಇದಿದೆ ಅಲ್ಲ ಸರ್, ಇದು ದಪ್ಪ ಇರ್ಬೇಕು ಸರ್. ಈ ದೊಂಟು ದಪ್ಪ ಇತ್ತಂದ್ರ ತನಿನೂ ದಪ್ಪ ಬರುತ್ತೆ ಸರ್.
ತೆನೆ ದಪ್ಪ.
ದೊಂಟು ತೆಳ್ಳಗಿತ್ತಂದ್ರ ತನಿನೂ ತೆಳ್ಳ ಬರ್ತಾರ. ಯಾವುದೇ ಕಂಪ್ನಿ ಆಗಲಿ ಸರ್, ಇದೇ ಕಂಪ್ನಿ ಅಂತ ಹೇಳಲ್ಲ, ಬೇರೆ ಕಂಪ್ನಿ ಸಹಿತಾಗ ಇದು ಮೇನ್ ಸರ್, ಈ ದಿಂಡು ಮೇನ್ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಬೇರೆ ಹೇಗಿದೆ ನೋಡಿ ಸರ್, ಇನ್ನ ನೀರೇ ಬಿಟ್ಟಿಲ್ಲ.
ಹೌದ್ರಿ, ಬಲವಾಗೈತ್ರಿ.
ನಿಮ್ಗೆ ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ ಇದುವರೆಗೆ ನೀರು ಬಿಟ್ಟಿಲ್ಲ ಸರ್ ನಾನು.
ನೀರ ಬಿಟ್ಟಿಲ್ಲ.
ಇಲ್ಲ, ನೀರು ಬಿಟ್ಟಿಲ್ಲ ಸರ್. ಈ ತರ ದಪ್ಪನ ಬೇರುಗಳು ಬರ್ತಾವೆ ಸರ್. ಇದು ದಪ್ಪನ ಬೇರುಗಳು ಬರೋದ್ರಿಂದ ಅಲ್ಲಿ ವಿಲ್ಟ್ ಬರೋ ಚಾನ್ಸಸ್ ಬಹಳ ಕಡಿಮೆ ಸರ್.
ಹ್ಞೂ
100ಕ್ಕೆ 99% ಕಡಿಮೆ ಸರ್.
ಓ ಅಂದ್ರೆ ಒಣ ಹರಿ ಬರೋಂಥದ್ದು.
ಅದು ವಿಲ್ಟ್ ಹೆಂಗ್ ಬರ್ತೈತೆ ಅಂತ ಹೇಳಿದ್ರೆ ಸರ್, ವಿಲ್ಟ್ ಮತ್ತು ಟಿಲ್ಟ್ ಅಂತಕ್ಕಂಥ 2 ರೋಗಗಳು ಬರ್ತಾವೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವು ಯಾವ ಸಮಯದಲ್ಲಿ ಬರ್ತಾವಂದ್ರ ಮೆಕ್ಕೆಜೋಳ ಕಾಳು ಕಟ್ಟುವ ಸಮಯದಲ್ಲಿ ಬರ್ತಾವೆ ಸರ್.
ಹೌದ್ರಿ.
ತೆನೆ ಆಯ್ದು ಕಾಳು ಕಟ್ಟುವ ಸಮಯದಲ್ಲಿ ಆ ರೋಗಗಳು ಬರ್ತಾವೆ. ಭೂಮಿಯಲ್ಲಿ ಏನಾದ್ರೂ ವ್ಯತ್ಯಾಸ ಇತ್ತಂದ್ರೆ ಸರ್, ಮಣ್ಣಲ್ಲಿ ಏನಾದ್ರು ವ್ಯತ್ಯಾಸ ಇತ್ತಂದ್ರ ತಳದಿಂದ ಮೇಲೆ ಹೋಗ್ತಾ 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 ತುದಿ ಮಠ ಬರ್ತಲ್ಲ, ಅದು ವಿಲ್ಟ್ ಸರ್.
ಹ್ಞೂ ಹ್ಞೂ ಹ್ಞೂ
ಏನಾಗುತ್ತಂದ್ರ ಭೂಮಿಯ ತೆಳಭಾಗಲಿರ್ತಕ್ಕಂಥ ಕವಲು ಬೇರು ಮತ್ತು ತಂತು ಬೇರುಗಳಿರ್ತಾವ ಸರ್. ಇದಕ್ಕೆ ಮೆಕ್ಕೆಜೋಳಕ್ಕ ತಾಯಿ ಬೇರೆ ಇರಲ್ಲ ಸರ್, ಕವಲು ಬೇರು ಮತ್ತು ತಂತು ಬೇರುಗಳಿರ್ತಾವ ಸರ್.
ಹ್ಞೂ ಎಸ್ ಹೌದ್ರಿ, ಕೌಲು ಬರಗಳು. ಹ್ಞೂ
ಮೊದಲು ಏನಾಗ್ತಾವ ಗೊತ್ತನ್ ಸರ್, ತಂತು ಬೇರುಗಳು ಬರ್ನ್ ಹಾಕವ್ ಸರ್.
ಹಾಂ ಹಾಂ
ತಂತು ಬೇರುಗಳಿಗೆ ರೋಗ ತಗೊಂತ ಸರ್. ಆಮೇಲೆ ಕವಲು ಬೇರುಗಳು ಬರ್ತಾರೆ.
ಹಾಂ
ಕವಲು ಬೇರು ಒಣಗಿದ ಮೇಲೆ ಕಾಂಡಕ್ ಬರ್ತಾರೆ. ಕಾಂಡಕ್ ಬಂತ ಬಂತ ಇಲ್ಲಿ ತನಿ ಬರ್ತಲ್ಲ ಸರ, ಈ ತನಿ ಬರ್ತಾರ.
ಹಾಂ
ತನಿ ಬಂದ್ಕಂತ ಬಂದ್ಕಂತ ಹೂವರೆಗೆ ಬರ್ತಾರೆ. ಆ ಗಿಡ ಸಂಪೂರ್ಣವಾಗಿ ಒಣಗಿ ಹೋಗುತ್ತೆ ಸರ್.
ಒಣಗಿ ಹೋಗುತ್ತೆ ರೀ. ಇದೇನದು?
ಇದು ವಿಲ್ಟ್ ಸರ್. ಇದು ಟಿಲ್ಟ್ ಹೆಂಗ್ ಬರ್ತಂತ ಗೊತ್ತನ್ ಸರ, ಈ ಸುಳಿಯಲ್ಲಿ
ಹ್ಞೂ ಹ್ಞೂ ಹ್ಞೂ
ಕರಿಸೀರಾಗ್ಲಿ ಬಿಳಿ ಸೀರಾಗ್ಲಿ ಯಾವುದೇ ಒಂದು ಇತ್ತಂದ್ರೆ ಸರ, ಅದು ಟಿಲ್ಟು ಮೇಲಿಂದ ಕೆಳಭಾಗಕ್ಕೆ ಹೋಗುತ್ತೆ ಸರ್.
ಹ್ಞೂ
ಅದು
ಹ್ಞೂ ಹ್ಞೂ
ಇಲ್ಲಿಂದ ಬರ್ತಾರೆ ಸರ್, ಅದು ಮೇಲಿಂದ ಕೆಳಭಾಗ ಹೋಗುತ್ತೆ ಸರ್.
ಮೇಲಿಂದ ಬರ್ತಂದ್ರೆ ರಸ ಹೀರೋ ಕೀಟದ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ.
ಏನಾಗುತ್ತೆ ಅಂತ ಗೊತ್ತನ್ ಸರ, ಇದು ಯಾವಾಗ ಇಲ್ಲಿ ಅದಕ್ಕ ಆ ರೋಗ ಬಂದಾಗ ಭೂಮಿಯಲ್ಲಿ ಬರ್ತಕ್ಕಂಥ ಪೋಷಕಾಂಶಗಳನ್ನಾಗ್ಲಿ ಭೂಮಿಯಲ್ಲಿ ಇರ್ತಕ್ಕಂಥ ನೀರನ್ನಾಗ್ಲಿ ಹೀರಿಕೊಳ್ಳುವಂಥ ಶಕ್ತಿ ಕಡಿಮೆ ಆಗ್ಬಿಡುತ್ತೆ ಸರ್.
ಹ್ಞೂ ಅಲ್ಲಿ ರಸ ಹೀರೋ ಕೀಟಗಳ ಬಾಧೆಗಳು.
ಇಲ್ಲ ಸರ್, ಕಡಿಮೆ ಆಗ್ಬಿಡ್ತೈತೆ. ಯಾಕಂತ ಕೇಳ, ಇದು ಹೀರಿಕೆ ಅಂತಂದ್ರ ಇಲ್ಲಿಂದ ಉತ್ಪತ್ತಿ ಆಗತ್ತೆ ಸರ್, ಹೀರಿಕೆಯಿಂದ ಉತ್ಪತ್ತಿ ಆಗಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಆ ಟಿಲ್ಟ್ ಅಂತಕ್ಕಂಥ ರೋಗ ಮೇಲಿಂದ ಕೆಳವರೆಗೆ ಬರುತ್ತೆ ಸರ್.
ಹ್ಞೂ
ಇದಕ್ಕೇನು ಕ್ರಮ ನಾವು ತೆಗೆದುಕೊಳ್ಬೇಕಂದ್ರೆ ಸರ, ನಾನು ಒಬ್ಬ ರೈತನಾಗಿದ್ದುಕೊಂಡು ವಿದ್ಯಾವಂತ ರೈತ ಸರ್ ನಾನು. ಇದಕ್ಕ ಟ್ರೈಕೋಡಮ್ ಅಂತೇಳಿ ಒಂದು, ಅದು ಔಷಧಿ ಅಲ್ಲ ಸರ್, ಅಥವಾ ಅದು ಮಾರ್ಕೆಟ್ನಲ್ಲಿ ಕ್ರಿಮಿನಾಶಕ ಔಷಧಿ ಅಂಗಡಿಗಳಲ್ಲಿ ಸಿಗಲ್ಲ, ಅದು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಅದು ಯಾವುದೇ ಇರ್ಬೋದು ಸರ್, ಕೃಷಿ ವಿಶ್ವವಿದ್ಯಾಲಯ ಇರ್ಬೋದು, ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಇರ್ಬೋದು ರೀ, ಬಾಗಲಕೋಟೆ ಕೃಷಿ ವಿಶ್ವವಿದ್ಯಾಲಯ ಇರ್ಬೋದು, ರಾಯಚೂರು ವಿಶ್ವವಿದ್ಯಾಲಯ ಇರ್ಬೋದು, ಬೆಂಗಳೂರು ವಿಶ್ವವಿದ್ಯಾಲಯ ಇರ್ಬೋದು.
ಹ್ಞೂ ಹ್ಞೂ
ಅದು ಒಂದು ಶಿಲೀಂಧ್ರನಾಶಕ ಸರ್, ಅದು ಒಂದು ಜೀವಿ.
ಹ್ಞೂ ಹ್ಞೂ ಹ್ಞೂ
ಆ ಟ್ರೈಕೋಡಮ್ ಅಂತ ಹೇಳಕತ್ತೀನಲ್ಲ ಸರ್, ಅದು ಒಂದು ಜೀವಿ. ಅದನ್ನ ಏನ್ ಮಾಡ್ಬೇಕಂದ್ರೆ ಸರ, ಭೂಮಿಯನ್ನು ಬಿತ್ತುವುದಕ್ಕಿಂತ ಪೂರ್ವದಲ್ಲಿ,
ಅಂದ್ರ
ಭೂಮಿಯನ್ನು ಬಿತ್ತುವ ಕಾಲಕ್ಕೆ ಅದನ್ನ ಭೂಮಿಯಲ್ಲಿ ನಾವು ಅದನ್ನ ಏನ್ ಮಾಡೋದು ಸರ, ಒಂದು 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 ಎಕರೆಕ್ಕೆ 2 ಅಥವಾ 3 ಕೆಜಿ ಮಟ ಅದನ್ನ ಏನ್ ಮಾಡೋದು ಸರ, ಮಣ್ಣಿನಲ್ಲಿ ಮಿಕ್ಸ್ ಮಾಡೋದು ಸರ್.
ಹ್ಮ್. ಹ್ಮ್.
ಅದನ್ನ ಆ ಮಣ್ಣಿನಲ್ಲಿ ಮಿಕ್ಸ್ ಮಾಡಿ ನಾವು ಭೂಮಿ ಉಳುಮೆ ಮಾಡಿಬಿಟ್ರ ಅದು ಏನಾಗುತ್ತೆ ಗೊತ್ತಲ್ಲ ಸರ, ಮಲ್ಟಿಪೈ ಅಂತ ಹೋಗುತ್ತೆ ಸರ್.
ಹ್ಮ್. ಹ್ಮ್.
ಅದು
ಅದು ಟ್ರೈಕೋಡರ್ಮ ಮಲ್ಟಿಪೈ ಆಗುತ್ತೆ.
ಆ ಮಲ್ಟಿಪೈ ಆಗುತ್ತೆ. ಹೆಂಗಂದ್ರೆ ಒಂದಿದ್ದು ಎರಡು ಆಗುತ್ತೆ ಸರ್, ಎರಡು ನಾಲ್ಕು, ನಾಲ್ಕಿದ್ದು ಎಂಟು, ಎಂಟಿದ್ದು 16, 16 ಇದ್ರೆ 32, 32 64, ಹಿಂಗೆ ಮಲ್ಟಿಪೈ ಹಾಕ್ಯಂತ ಹಾಕ್ಯಂತ ಹೋಗಿ ಇಡೀ ಭೂಮಿ ಒಳಗನ ಅದು ಒಂದು ಶಿಲೀಂಧ್ರ ನಾಶಕ ಬೆಳಿತೈತೆ ಸರ್.
ಅದು ಹ್ಮ್ ಹ್ಮ್.
ಬೆಳೆಯೋದ್ರಿಂದ ಈ ರೋಗಗಳಿಗೆ ಬರ್ತಕ್ಕಂಥ ಫೀಲ್ಡ್ ರೋಗವನ್ನು ಅದು ಏನಾಗುತ್ತೆ ಗೊತ್ತಲ್ಲ ಸರ, ಆ ಒಂದೇನು ಕ್ರಿಮಿನಾಶಕ ಕ್ರಿಮಿ ಹುಟ್ಟಿರ್ತಲ್ಲ ಸರ, ಅದಕ್ಕೆ ಅದು ಒಳಗೆ ಹುಳ ಇರಂಗಿಲ್ಲ ಸರ್.
ಅದು ಹ್ಮ್.
ಅದು ನಿಮಗೆ ಗೊತ್ತಿರೋ ಹಾಗೆ ನಾನು ಹೇಳೋದು ಸರ, ಸೆಕ್ಟಿಸೈಡು, ಇನ್ಸೆಕ್ಟಿಸೈಡು ಮತ್ತು ಇನ್ನೊಂದು ಸರ ಎರಡು ಥರ ಔಷಧಿ ಬರ್ತದೆ ಸರ್.
ಹ್ಮ್ ಹ್ಮ್.
ಸೆಕ್ಟಿಸೈಡ್ ಬೇರೆ, ಇನ್ಸೆಕ್ಟಿಸೈಡ್ ಸರ್ ಬೇರೆ. ಕಣ್ಣಿಗೆ ಕಾಣುವಂಥ ಹುಳುಗಳು ಬೇರೆ, ಕಣ್ಣಿಗೆ ಕಾಣದೇ ಇರತಕ್ಕಂಥ ಹುಳುಗಳು ಬೇರೆ. ಅವಕ್ಕೆ ಬ್ಯಾಕ್ಟೀರಿಯಾಗಳಂತ ಕರೀತಾರೆ ಸರ್. ಆ ಬ್ಯಾಕ್ಟೀರಿಯಾದ ರೂಪದಲ್ಲಿ ಅವು ಹುಳುಗಳಿರ್ತಾವೆ ಸರ್, ಮಣ್ಣಲ್ಲಿ ಇರ್ತವೆ ಸರ್.
ಓ, ಮಣ್ಣಲ್ಲೇ ಇರುತ್ತೆ. ಹ್ಮ್.
ಅವು ಏನ್ ಮಾಡ್ತಾವ ಅಂದ್ರೆ ಈ ಬೇರುಗಳನ್ನ ತಿಂತಾವ್ ಸರ್.
ಹ್ಮ್. ಬೇರು ಕೊಳೆ ರೋಗ ಅಂತ ನಾನು.
ಬೇರು ಕೊಳೆ ರೋಗಕ್ಕೆ ಅವು ತಿಂದು ಬಿಡ್ತಾವ ಸರ್.
ಹ್ಮ್.
ತಿಂದಾಗ ಆಟೋಮೆಟಿಕ್ಲಿ ಏನಾಗುತ್ತೆ ಗೊತ್ತೇನು ಸರ್, ಬೇರುಗಳು ಸಾಯ್ತಾವು, ಗಿಡನೂ ಸಾಯ್ತೈತಿ, ತನ್ನಿನೂ ಸಾಯ್ತೈತಿ ಸರ್.
ಹ್ಮ್.
ಅಂಥದನ್ನ ಈ ಟ್ರೈಕೋಡಮ್ ಏನ್ ಮಾಡುತ್ತೆ ಗೊತ್ತೇನು ಸರ, ಆ ಬ್ಯಾಕ್ಟೀರಿಯಾಗಳು ಇರ್ತೈತಲ್ಲ ಸರ್, ಆ ಬ್ಯಾಕ್ಟೀರಿಯಾಗಳನ್ನ ಅಟ್ಯಾಕ್ ಮಾಡ್ತಾರೆ ಅದು.
ಹ್ಮ್. ಅಂದ್ರ
ಆ ಬ್ಯಾಕ್ಟೀರಿಯಾಗಳನ್ನ ಅದು ತಿಂತದೆ ಸರ್.
ಹ್ಮ್.
ಅದೊಂದು ಜೀವಿನೇ ತಿಂದು ಅವನ್ನ ಕೊಂದು ಈ ಭೂಮಿಗೆ ಬೇಕಾಗಿರ್ತಕ್ಕಂಥ, ಈ ಬೆಳೆಗಳಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನು ಒದಗಿಸ್ಕೊಡ್ತಾರೆ.
ಹ್ಮ್. ಪೋಷಕಾಂಶ. ಹ್ಮ್.
ಅದು ಒಂದು ವಿಶೇಷ ಸರ್. ನಿಮಗೆ ಇನ್ನೂ ಹೇಳ್ಬೇಕಂದ್ರೆ ಸರ, ಸೋಡಾಮನ್ ಅಂತ ಒಂದು ಬರ್ತ ಸರ,
ಹ್ಮ್.
ಮೆಟ್ರೈಸಮ್ ಅಂತ ಒಂದು ಬರ್ತ ಸರ.
ಹ್ಮ್.
ಸುಡೋಮನ್ ಕೆಲಸ ಏನ್ ಮಾಡ್ತ ಗೊತ್ತನ್ ಸರ, ಅದನ್ನು ಭೂಮಿಯಲ್ಲಿ ಹಾಕ್ಬೋದು ಸರ.
ಹ್ಮ್.
ಈಗೇನು ಈ ಸುಳಿ ಬರ್ತಲ್ಲ ಸರ್, ಇದ್ರೊಳಗೆ ಕರಿ ಸೀರು ಮತ್ತು ಬಿಳಿ ಸೀರು ಅಂತ ಬರ್ತಲ್ಲ, ನಾ ತೋರ್ಸೋದ್ರಿ, ಅದು ಸುಡೋಮನ್ ಕಂಟ್ರೋಲ್ ಮಾಡ್ತಾರೆ ಭೂಮಿ ಒಳಗೆ ಹಾಕಿ, ಅದು ಬರಾಗಿಲ್ಲ ಸರ್.
ಹ್ಮ್. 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 ಹ್ಮ್.
ಅದು
ಓ, ಸುಳಿ ಬರ್ಲಾರ್ದಂಗ ನೋಡ್ಕೊಂಡು.
ಸುಳಿಗೆ ಕರಿಸಿಗಿ ಮತ್ತು ಬಿಳಿಸಿಗಿ ಬರಲ್ಲ ಸರ್. ಅದು ಅದಕ್ಕೆ ತುಕ್ಕು ರೋಗ ಅಂತಾನು ಕರಿತಾರೆ ಸರ್.
ಬರೋದೇ ಇಲ್ಲ.
ತುಕ್ಕು ರೋಗನೂ ಬರುತ್ತೆ ಸರ್ ಇದಕ್ಕೆ, ಅದನ್ನು ಕಂಟ್ರೋಲ್ ಮಾಡ್ತಾರೆ ಸರ್.
ಹ್ಮ್. ಎಲೆ ಚಿಕ್ಕಿ ಬರುತ್ತೆ.
ಆ ಎಲೆ ಚುಕ್ಕಿ ಬರ್ತಲ್ಲ, ಅದನ್ನು ಕಂಟ್ರೋಲ್, ಅದು ಶೇಂಗಾಕ್ಕೂ ಬಳಕೆ ಮಾಡ್ತಾರೆ ಸರ್, ಸೂರ್ಯಪಾನಕ್ಕೂ ಬಳಕೆ ಮಾಡ್ಬೋದು, ಎಲ್ಲಾ ರೋಗಗಳಿಗೆ ನಾವು ಬಳಕೆ ಮಾಡ್ಬೋದು ಸರ್.
ಹ್ಮ್. ಹ್ಮ್. ಎಣ್ಣೆ ಕಾಳು ಬೆಳೆ.
ಇತರೆ ಎಲ್ಲಾ ರೋಗಗಳಿಗೆ ಅದನ್ನ ಬಳಕೆ ಮಾಡ್ಬೋದು. ಅದು ಎರಡು ಆಯ್ತು ಸರ್. ನಾ ಸುಡಮನ್ ಅಂತ ಹೇಳಿದೆ.
ಹ್ಮ್.
ಇನ್ನೊಂದು ಹೇಳಿದ್ನಿ ಸರ,
ಟ್ರೈಕೋಡರ್ಮ ಹೇಳಿದ್ರೆ.
ಟ್ರೈಕೋಡರ್ಮ್ ಹೇಳಿನಿ, ಸುಡಮನ್ ಹೇಳಿನ್ರಿ. ಇನ್ನೊಂದು ಮೆಟ್ರೈಸಮ್ ಹೇಳಿ ಮತ್ತೆ ಏನ್ ಮಾಡ್ತ ಗೊತ್ತನ್ ಸರ, ಭೂಮಿಲಿ ಇರ್ತಕ್ಕಂಥ ಗೊಣ್ಣೆ ಹುಳುಗಳನ್ನ ಸಾಯ್ಬಿಡ್ತೀವಿ ಸರ್.
ಗೊಣ್ಣೆ ಹುಳಗಳು. ಈ ಪ್ರಮುಖ ಗೊಣ್ಣೆ ಹುಳುಗಳು ಬಹಳ ಜನ ಜಾಸ್ತಿ ರೀ.
ಗೊಣ್ಣೆ ಹುಳುಗಳು ಅದು ಎಕ್ಸ್ಪ್ರೆಸ್ಲಿ ಎದಕ್ ಬರ್ತದೆ ಗೊತ್ತನ್ ಸರ್ ಅದು?
ಯಾಕಂದ್ರ ಮೆಕ್ಕೆಜೋಳ ಮತ್ತು ಕಬ್ಬಿಗೆ.
ಅದು ಸರ್ ಗೊಣ್ಣೆ ಹುಳದ ಕೆಲಸ ಏನಂದ್ರೆ ಸರ್, ಅದು ಗೊಣ್ಣೆ ಹುಳ ರೇಷ್ಮೆ ಹುಳ ಥರ ಸರ್. ಅದು ರೇಷ್ಮೆ ಹುಳ ಹೆಂಗಿರುತ್ತೆ ಹಂಗೆ ಸರ್. ಅದು ಮೊದಲು ಸಣ್ಣ ಮರಿ ಆಗುತ್ತೆ ಸರ್, ಆಮೇಲೆ ದೊಡ್ಡದಾಗುತ್ತೆ ಸರ್, ಆಮೇಲೆ ಅದಕ್ಕೆ ರೆಕ್ಕೆ ಬರ್ತದೆ ಸರ್, ಆಮೇಲೆ ಅದು ಮಣ್ಣಿನೊಳಗೆ ಗೂಡು ಕಟ್ತದೆ ಸರ್. ಭೂಮಿಯ 2 ಫೂಟ್ ಆಳದೊಳಗಿರ್ತದೆ ಸರ್. ಅದು 2 ಫೂಟಿನ ಆಳದ ಒಳಗೆ ಅದು ಮನೆ ಮಾಡ್ಕೊಂಡಿರ್ತದೆ ಸರ್.
2 ಫೂಟ್
ಅದಕ್ಕೆ ರೈತರು ಯಾಕ್ರಿ ಹಿರಿಯ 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 ಯಜಮಾನ್ರು ಯಾಕೆ ಹೇಳ್ತಾರೆ ಸರ್, ಬೇಸಿಗೆ ಕಾಲದೊಳಗೆ ಭೂಮಿಯನ್ನು ಉಳುಮೆ ಮಾಡ್ರಿ ಅಂತ ಯಾಕೆ ಹೇಳ್ತಾರೆ ಗೊತ್ತನ್ ಸರ್? ಅಂತ ಹುಳುಗಳು ಏನಾರು ಇದ್ರಪ್ಪ ಅಂದ್ರ ಸಸ್ಯಗಳಿಗೆ ಅಪಾಯಕಾರಿಯಾಗಿರ್ತಕ್ಕಂಥ ಹುಳುಗಳಿದ್ರ ಅವುಗಳು ಸಂಪೂರ್ಣವಾಗಿ ಸಾಯಲ್ ಅನ್ನೋ ಉದ್ದೇಶದಿಂದ ನೀವು ಭೂಮಿಯನ್ನು ರಂಟೆ ಹೊಡಿರಿ, ನೇಗಿಲಿ ಹೊಡಿರಿ, ಭೂಮಿಯನ್ನು ಉಳುಮೆ ಮಾಡ್ರಿ, ಬಿಸಿಲನ್ನು ಕಾಯಿಸ್ರಿ ಅಂತ ಯಾಕೆ ಹೇಳ್ತಾರಂದ್ರ ಅದೇ ಒಂದೇ ಕಾರಣಕ್ಕೆ ಸರ್ ಹೇಳೋದು. ನಾವು ಇವತ್ತಿನ ವಿಜ್ಞಾನ ಯುಗದಲ್ಲಿ ನಾವೆಲ್ಲ ರೈತರು ಹೆಂಗಾಗ್ಬಿಟ್ಟಿದ್ವಿ ಗೊತ್ತನ್ ಸರ್, ನಾವು ಒಂದು ವರ್ಷದಲ್ಲಿ ನಾವು 4 ಬೆಳೆ ಬೆಳೆದ್ರೂ ನಮಗೆ ಆರ್ಥಿಕವಾಗಿ ಸಮಾಧಾನ ಇಲ್ಲ.
ಸಮಾಧಾನ ಇಲ್ಲ.
ಹಾಗಾಗಿ ನಮ್ಮಷ್ಟಕ್ಕೆ ನಾವೇ ಭೂಮಿಯನ್ನು ಹಾಳು ಮಾಡ್ತೀವಿ. ಅದು ಒಂದು ಕಡೆ ಸೈಡ್ ಇಡೋಣ ಸರ್. ಹಾಗಾಗಿ ಅದು ಟ್ರೈಕೋಡಮ್ ಅಂತ ಹೇಳಿದ್ನಲ್ಲ ಸರ್, ಅದನ್ನ ನಾವು ಉಪಯೋಗ ಮಾಡೋದ್ರಿಂದ ನಮ್ಮ ಬೆಳೆಗಳಿಗೆ ಭಾಳ ಉಪಯೋಗ ಐತೆ ಸರ್. ನಾವು ಯಾರು ರೈತರು ಉಪಯೋಗ ಮಾಡಲ್ಲ. ನನ್ನ ಹಿಡ್ದು ಹೇಳ್ತೀನಿ ಸರ್, ನನ್ನ ಹಿಡ್ದು ಇವತ್ತು ನಾನೇ ಹೇಳಕತ್ತೀನಿ, ನಾ ಹೇಳ್ತೀನಿ ಸರ, ಸಿಗೋದಿಲ್ಲ.
ಕೈಗೆ ಸಿಗಲ್ಲ.
ಯಾಕಂದ್ರೆ ಮಾಹಿತಿ ಕೊರತೆ ಸರ್, ನಮಗೆ ಮಾಹಿತಿ ಕೊರತೆ ಭಾಳ ಐತೆ ಸರ್ ನಮ್ಮಲ್ಲಿ. ಯಾಕಂದ್ರೆ ಎಲ್ಲಾರ ಹೋಗಿ ನಾವು ಮಾರ್ಕೆಟ್ನಾಗ ದುಡ್ಡು ಕೊಟ್ಟು ತಂದ್ರೆ ಸಿಗಂಗಿಲ್ಲ ಸರ್ ಅದು. ಯಾಕಂದ್ರೆ ಅದನ್ನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅಷ್ಟೇ ತಯಾರು ಮಾಡ್ತಾರೆ ಸರ. ಅವ್ರಿಗೆ ನಮ್ಮ ಹತ್ರ ಫೋನ್ ನಂಬರ್ ಅದು ಫೋನ್ ಮಾಡಿದ್ರೆ ನಮಗೆ ಅವರು VRL ಮುಖಾಂತರ ನಮಗೆ ಕಳಿಸ್ಕೊಡ್ತಾರೆ ಸರ. ಆದ್ರೂ ಎಲ್ಲೋ ಮಾಡೋದಕ್ಕಿಂತ ಪೂರ್ವದಲ್ಲಿ ಭೂಮಿಯನ್ನು ಉಳುಮೆ ಮಾಡುವುದಕ್ಕಿಂತ ಪೂರ್ವದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸ ಸರ್. ಮಾಡಿದ್ರೆ ನಮ್ಗೆ ಯಾವ ರೋಗ ಬರಲ್ಲ. ಸುಳ್ಳು ಏನು ಹೇಳ್ತಾರೆ ಸರ್, ಏ ಬೀಜ ಸರಿಗಿಲ್ಲ.
ಅಂದ್ರ ನೀವ್ ಹೇಳೋ ಪ್ರಕಾರ ಮಣ್ಣನ್ನ ನಾವು ಡೆವಲಪ್ಮೆಂಟ್ ಮಾಡ್ಕೋಬೇಕು.
ಹೌದು ಸರ್, ಮಣ್ಣನ್ನು ನಾವೆಷ್ಟು ಸುರಕ್ಷಿತವಾಗಿ ಇಟ್ಕೊಳ್ತೀವಿ ಅಷ್ಟು ಒಳ್ಳೆ ಬೆಳೆ ಬರುತ್ತೆ ಸರ್. ಈಗ ನೀವು ನೋಡ್ತಾ ಇದ್ದೀರಲ್ಲ ಸರ್, ಇದು ನೀವು ನಮ್ಮ ಭೂಮಿಯನ್ನು ನೋಡ್ತಾ ಇದ್ದೀರ ಸರ್, ಆ ಕಡೆ ಒಂದು ಭೂಮಿ ಐತೆ ನೋಡಿ ಸರ್, ಅದು ಡಿಕಾಲ್ಬ್ ಸರ್ 9978. ಅದಕ್ಕೆ ಒಂದೇ ಸಾರಿ ತಳಗೊಬ್ಬರ ಹಾಕಿನಿ ಸರ್, ಮೇಲೆ ಒಂದು ಗೊಬ್ಬರ ಕೊಟ್ಟಿದ್ದೀನಿ. ಅದಕ್ಕೆ ಮೂಲ ಒಂದೇ ಸಲ ಗೊಬ್ಬರ ಹಾಕಿದ್ದೀನಿ ಸರ್.
ಒಂದೇ ಒಂದೇ ಸರ
ಇದು ಪ್ರಾಮಾಣಿಕವಾಗಿ ಸತ್ಯ, ಇದರಲ್ಲಿ ನನ್ನೇನೋ ಉಪೇಕ್ಷತೆ ಇಲ್ಲ ಸರ್.
ನೀರು ಎಷ್ಟು ಬಿಡ್ಬೋದು?
ಅದು ನೋಡಿ ಸರ್, ಅದು ಭೂಮಿ ಕಪ್ಪು ಭೂಮಿ, ಕಪ್ಪು ಭೂಮಿ ಆಗಿರೋದ್ರಿಂದ ಈ ವರ್ಷ ಮಳೆ ಅತಿಯಾಗಿರೋದ್ರಿಂದ ನಾನು ನೀರು ಭಾಳ ಬಿಟ್ಟಿಲ್ಲ ಸರ್, ಒಂದೇ ನೀರು ಬಿಟ್ಟಿದ್ದೀನಿ ಸರ್. ಅದು ಒಂದೇ ನೀರು ಬಿಟ್ಟಿದ್ದೀನಿ ಸರ್ ಆ ಬೆಳಿಗ್ಗೆ ನಾನು.
ಒಂದೇ ನೀರು ಬಿಟ್ಟು
ಅದನ್ನು ಏನು ಮಾಡಿದ್ದೀನಿ ರೀ ಅದಕ್ಕಿಂತ ಪೂರ್ವದಲ್ಲಿ ಅಂತ ನೀವು ಹೇಳಿ ಅದನ್ನು ಕೇಳ್ಬೇಕು ಸರ್ ನೀವು ಮೊದಲು.
ಏನ್ ಮಾಡಿದ್ರಿ ಸರ್?
ಅದು 3 ಬೆಳೆ ಕಬ್ಬು ಬೆಳೆದಿತ್ತು ಸರ್. ಕಬ್ಬು ಬೆಳೆದ ಮೇಲೆ ಕಬ್ಬಿನ ರವದಿ ಎಲ್ಲ ಅದ್ರೊಳಗಿತ್ತು ಸರ್.
ಪದೇ ಪ್ರತಿ ಅಂದ್ರೆ 3 ವರ್ಷನ ಕಬ್ಬು ಬೆಳೆದ್ರಿ.
ಸತತ 3 ಬೆಳೆನ ಕಬ್ಬು ಬೆಳೆದಿದ್ದೆ. ಆ ಕಬ್ಬು ಬೆಳೆದ್ರಿಂದ ಅದರಲ್ಲಿ ಇರ್ತಕ್ಕಂಥ ಬೇರುಗಳು, ಕಬ್ಬಿನ ಬೇರುಗಳು ಅಲ್ಲೇ ಇದ್ದು ಸರ್. ನಾವು ಏನ್ ಮಾಡಿದ್ವಿ ಸರ, ಒಂದು ಪಲ್ಟಿ ನೇಗಿಲು ಅಂತ ಬರ್ತಲ್ಲ ಸರ್, ಹೊಳಿಸಿ ಹಾಕಿ ಹೊಡೆಯೋದು, ಅದನ್ನ ಪಲ್ಟಿ ನೇಗಿಲು ಹೊಡಿಸ್ಬಿಟ್ನಿ ಸರ್. ಅದನ್ನ 4 ತಿಂಗಳು ಭೂಮಿ ಹಾಗೆ ಬಿಟ್ಬಿಟ್ಟೆ.
4 ತಿಂಗಳು
4 ತಿಂಗಳು ಅದಕ್ಕೆ ಏನು ಮಾಡಲಿಲ್ಲ ಸರ್, ನೀರು ಬೀಳಲಿಲ್ಲ, ಏನು ಮಾಡಲಿಲ್ಲ, ಎಲ್ಲ ಬಿಸಿಲು ತಿಂತು ಸರ್. ಅದು ಬಿಸಿಲು ತಿಂದು ಮಣ್ಣು ರೆಡಿ ಆಯ್ತು ಸರ್.
ಒಳ್ಳೆ ಫಲವತ್ತಾದ ಕಡೆ.
ಒಳ್ಳೆ ಫಲವತ್ತಾದ ಮಣ್ಣು ರೆಡಿ ಆಯ್ತು ಸರ್. ರೂಟ್ರ್ ವೇಟ್ರ್ ಹೊಡೆದೆ, ಮಳೆ ಆಯ್ತು, ಬಿತ್ತಿದೆ. ಆ ಬಿತ್ತಿ ಮೇಲೆ ಒಂದು ನೀರು ಕಡಿದೆ, ಆ ಥರ ಆ ಜೋಳ ಬಂದಿದೆ ನೋಡಿ ಸರ್.
ಈಗ ಮಣ್ಣು ಅಂತ ಅಂದ್ಕೊಳ್ಳೋಣ ಏನಾಗುತ್ತೆ ಅಂದ್ರೆ, ನಾವು ಎಂಡೆ ಒಂದಿಷ್ಟು ರೂಟ್ ಹೊಡೆದಾಗ ಅಥವಾ ಇಲ್ಲಿ ಹೊಡೆದಾಗ ಎಂಡೆ ಎಂಡು ಬಂದಿರುತ್ತೆ.
ಹೌದು ಸರ್.
ಸಂಪೂರ್ಣ ಮಣ್ಣಾಗಿ ಮಾಡ್ಬೇಕು.
ಸರ ಯಾವತ್ತಿಗೆ ಮಣ್ಣನ್ನು ಪೂರ್ತಿ ಜಿನುಗು ಮಾಡಬಾರ್ದು ಸರ್. ನನ್ನ ಒಕ್ಕಲತನದ ದೃಷ್ಟಿಯಿಂದ ಹೇಳೋದಾದ್ರೆ ಮಣ್ಣನ್ನು ಯಾವತ್ತೂ ಪುಡಿ ಮಾಡಬಾರ್ದು ಸರ್. ಮಣ್ಣಿನಲ್ಲಿ ಸಣ್ಣ ಸಣ್ಣ ಎಂಟುಗಳಿರ್ಬೇಕು ಸರ್.
ಸಣ್ಣ
ಸಣ್ಣ ಇಷ್ಟಿಷ್ಟು ಇಷ್ಟಿಷ್ಟು ಇಷ್ಟು ಚೆಂಡೆಗಳಿದ್ರ ಆ ಎಂಟೆಗಳು ಯಾಕೆ ಇರೋದಂದ್ರೆ ಸರ್, ಗಾಳಿ ಆಡ್ತದೆ ಸರ್. ಮಣ್ಣಿನಲ್ಲಿ ಗಾಳಿ ಪ್ರವೇಶ ಆಗುತ್ತೆ ಸರ್. ಯಾಕಂದ್ರೆ ಒಂದು ಬೆಳೆ ಬೆಳೆಯೋದಕ್ಕೆ ಬೆಳಕು, ನೀರು ಮತ್ತು ಮಣ್ಣು ಎಲ್ಲವೂ ಬೇಕು ಸರ್. ಈ ನಾವು ಮಣ್ಣನ್ನ ಏನ್ ಮಾಡ್ತೀವಿ ಸರ್, ಅದ ಮಾಡಿ ಸಣ್ಣ ಜಿಲುಗ್ ಮಾಡಿಬಿಡ್ತೀವಿ ಸರ, ಬಿತ್ತಿ ಬಿಡ್ತೀವಿ. ಆ ಮಣ್ಣು ಹೆಪ್ಪಾಗ್ತದೆ ಸರ್. ಬಿತ್ತಿದ ತಕ್ಷಣ ಮಣ್ಣು ಹೆಪ್ಪಾಗ್ತದೆ. ಹೆಪ್ಪು ಹಾಕಿದ ಮೇಲೆ, ಹೆಪ್ಪು ಹಾಕಿದ ತಕ್ಷಣನ ಆ ಬಿತ್ತಿರ್ತೀವಲ್ಲ ಸರ್, ಆ ಬೀಜ ಆ ಮಣ್ಣನ್ನು ಹೊಡೆದು ಬರೋಂಥ ಶಕ್ತಿ ಇರಾಗಿಲ್ಲ ಅದಕ್ಕೆ. ಅದು ಹೊಡೆದು ಬರ್ಬೇಕಲ್ಲ ಸರ್. ಅದ್ರ ಮೇಲೆ ಏನಾರು ಒಂದು ಸ್ವಲ್ಪ ಮಳೆ ಆಯ್ತು ಅಂದ್ರೆ ಅದು ಮಣ್ಣು ತೇವಾಗ್ತೈತೆ ರೀ, ಆ ಬೀಜ ಹೊರಗೆ ಬರ್ತೈತೆ ರೀ. ಅವಾಗ ಏನು ಮಾಡ್ತೀವಿ ಸರ್ ರೈತರು, ನಾವು ಒಂದು ಏನು ಮಾಡ್ತೀವಿ, ಬೀಜ ಸರಿಯಾಗಿಲ್ಲ, ಬೀಜ ಚೆನ್ನಾಗಿ ಕೊಟ್ಟಿಲ್ಲ, ನಾವು ತಪ್ಪು ಮಾಡ್ತೀವಿ ಸರ್, ಭಾಳ ತಪ್ಪು ಮಾಡ್ತೀವಿ ರೈತರು.
ಕೆಲವೊಂದು ಬಿತ್ತನೆ ಮಾಡುವಾಗ ತಪ್ಪು.
ಬಿತ್ತನೆ ಕಾಲದೊಳಗೆ ಅದು ಹಸಿ ಕಡಿಮೆ ಇರ್ತೀವಿ, ಹೊಲ ಬಿತ್ತೀವಿ ಸರ್. ಅತಿ ಹೆಚ್ಚು ಹಸಿ ಇರ್ತೈತೆ ರೀ, ಹೊಲ ಬಿತ್ತೀವಿ.
ಈಗ ಬಿತ್ತನೆ ಅಂತ ಅಂದ್ಕೊಳ್ಳೋಣ, ಬಿತ್ತನೆ ಇವನ್ನ ಯಾವ ಥರ ಮಾಡೋದು? ಎತ್ತಿನ ಮಾಡೋದು, ಟ್ರ್ಯಾಕ್ಟರ್ ಮಾಡೋದು?
ಎತ್ತಿಲ್ ಮಾಡೀನಿ ಸರ್, ನಾನು ಎತ್ತಿನ ಮಾಡೀನಿ ಸರ್.
ಎತ್ತಿನ
ನಮ್ಮ ಟ್ರ್ಯಾಕ್ಟರ್ ಇಲ್ಲ ಸರ್, ನಾನು ಎತ್ತಿನ ಉಳುಮೆ ಮಾಡೋದು ಸರ್. ಟ್ರ್ಯಾಕ್ಟ್ರಿ ಬಾಡಿಗೆ ತಂದು ಮಾಡ್ಸಿರ್ತೀನಿ ರೀ, ಎತ್ತಿಂದೇ ಬಿತ್ತೀನಿ ಸರ್ ನಾನು. ಫಸ್ಟು ಅಷ್ಟು ಹೊಲ ಎತ್ತಲ್ಲೇ ಬೆಳೆ ಉಳುಮೆ ಮಾಡೋದು.
ಎತ್ತಿನೇ ಬಿತ್ತನೆ.
ಎತ್ತಿನದಕ್ಕೂ ಮತ್ತು ಟ್ರ್ಯಾಕ್ಟ್ರಿಗೂ ಭಾಳ ವ್ಯತ್ಯಾಸ, ಎತ್ತಿನದಕ್ಕೂ ಮತ್ತು ಭಾಳ ವ್ಯತ್ಯಾಸ ಐತೆ ಸರ್, ಭಾಳ ವ್ಯತ್ಯಾಸ ಸರ್.
ಎತ್ತಿನ ಅದು ಭಾಳ
ಎತ್ತು ನಮ್ಮ ಕೈಗಿರುತ್ತೆ ಸರ್, ಅದು ನಾವು ಹೆಂಗೆ ಉಳಿಸ್ತೀವಿ, ಹೆಂಗೆ ಗಳೆ ಹೊಡಿತೀವಿ, ಅದು ಅದು ರಂಟಿ ಕಡ್ದಾತು ಏನು ಮ್ಯಾಲೆ ಐತು ಎಲ್ಲ ನೋಡ್ಕೊಂತೀವಿ ಸರ್ ನಾವು.
ಇದು ಗೊಬ್ಬರ ರೀ
ಇದಕ್ಕೆ ಒಂದು ಗೊಬ್ಬರ ಹಾಕೀನಿ ಸರ್.
DAP.
First ಸಾಲು ಗೊಬ್ಬರ DAP zinc ಹಾಕೀನಿ ಸರ್, ಹೈ ಜಿಂಕ್ ಹಾಕೀನಿ ಸರ್, ನ್ಯೂಟ್ರಮಂಡ್ ಕಂಪ್ನಿಯವ್ರು ಹೈ ಜಿಂಕ್ ಹಾಕೀನಿ ಸರ್. ನೆಕ್ಸ್ಟ್ ಮೇಲೆ 17 17 ಇಷ್ಟೆಲ್ಲ ಹೊಲಕ್ಕೆ 4 ಚೀಲ 17 17 ಒಂದು ಚೀಲ ಬೇರೆ ಕೊಟ್ಟಿದ್ದೀನಿ ಸರ್,
4 ಚೀಲ 17.
ಒಂದೇ ಚೀಲ ಬೇರೆ ಇದಕ್ಕೆ ನಾ ಕೊಟ್ಟಿರೋದು ಸರ್. ನೆಕ್ಸ್ಟ್ ಪೊಟ್ಯಾಸು ಮತ್ತು ಕೊಡ್ಬೇಕಂತ ವಿಚಾರ ಇಟ್ಕೊಂಡಿನಿ ಸರ್.
ಈಗ
ಪೊಟ್ಯಾಸ್ ಕೊಡ್ಲೇಬೇಕು ಸರ್. ಪೊಟ್ಯಾಸ್ ಕೊಡೋದ್ರಿಂದ ತೆನಿ ಕಾಳು ತೂಕ ಬರ್ತದೆ ಸರ್, ತೂಕ ಬರ್ತದೆ ಒಂದ್ರಿ ಸಂಪೂರ್ಣವಾಗಿ ಕಾಳು ದಷ್ಟ ಪುಷ್ಟ ಆಗ್ತದೆ ರೀ, ದಷ್ಟ ಪುಷ್ಟ ಆಗ್ತದೆ ಸರ್. ಪೊಟ್ಯಾಸ್ ಕೊಡೋದ್ರಿಂದ ಕಾಳು ಕಲರ್ ಬರ್ತದೆ ಸರ್. ಹಾಗಾಗಿ ಪೊಟ್ಯಾಸ್ ಭೂಮಿ ಬೇಕೇ ಬೇಕು ಸರ್, ನಮಗೆ ಬೇಕೇ ಬೇಕು ಸರ್.
ಬೇಕೇ.
ಅದನ್ನು ತಪ್ಸೋಕೆ ಯಾರ ಕೈ ಸಾಧ್ಯ ಇಲ್ಲ ಸರ್.
ಈ 4 ವೆರೈಟಿ ಅದಾವಲ್ಲ ಸರ್, ಈಗ ಒಂದು LG
ಹಾಂ ಬರ್ರಿ ಸರ್. ಸರ್ 36 601, 36 612 ನನಗೆ ಎರಡು ವೆರೈಟಿ ಕಂಪ್ನಿಯವ್ರು ಬಂದು ಕೊಟ್ಟಾರೆ ಸರ್.
LG ಎರಡು ವೆರೈಟಿ,
ಇದ್ರಾಗ ಒಂದು ಇಲ್ಲಿಂದ 20 ಸಾಲು ಸರ್, 20 ಸಾಲು ಅಲ್ಲೇ ಇದು ಸ್ವಲ್ಪ ಈ ಕಡೆ ಮುಂದೆ ಬರ್ರಿ ಸರ್, ಸ್ವಲ್ಪ ಮುಂದೆ ಬರ್ರಿ, ಮುಂದೆ ಬರ್ರಿ ಸರ್. ಈ ಕಡೆಯಿಂದ 612 ಸರ್, ಇದು 36 612 ಸರ್.
ಎರಡು ವೆರೈಟಿ,
ಎರಡು ವೆರೈಟಿ ಸರ್ ಇದು. ಅವ್ರ ಕಂಪ್ನಿಯವ್ರು ನನಗೆ ಪ್ರೊಡ್ಯೂಸ್ ಮಾಡೋದು ಎರಡು ವೆರೈಟಿ ಸರ್.
ಎರಡು ವೆರೈಟಿ ಒಳ್ಳೆ ಹೈಟ್ ಅದ.
ಹ್ಞೂ ಸರ್, ಒಳ್ಳೆ ಆಟ ಇದೆ ಸರ್. ಇಲ್ಲಿ ಇಲ್ಲಿ ನೋಡಿ ಸರ್, ಇದು 36 612 ಸರ್, ಇದು 612. ಇದು ಅಡ್ವಾನ್ಸ್ ಸರ್. ಇದು ಬೇರೆ ಐತೆ ನೋಡಿ ಸರ್. ಇದಲ್ಲೇ ಇಲ್ಲಿ ಬರ್ರಿ ಸರ್. ಇದಕ್ಕೊಂದು ಸ್ವಲ್ಪ ಸುಳಿ ರೋಗ ಐತೆ ನೋಡ್ರಿ, ಮುಂದೆ ಬರ್ರಿ ಸರ್. ಇದಕ್ಕೆ ಸುಳಿ ಐತೆ ನೋಡ್ರಿ,
ಇದಕ್ಕೆ ಸುಳಿ ರೋಗ ಕಾಣೋದು ಅದು LG ಇಲ್ಲ.
ಸುಳಿ ರೋಗ ಐತೆ ನೋಡ್ರಿ. ಅದಕ್ಕೆ ಐತೆ ಸರ್ ಇಲ್ಲಾರ ಎಲ್ಲೆಲ್ಲಿ ಸರ್, ಅದಕ್ಕೆ ಇದಕ್ಕೆ ಐತೆ ನೋಡ್ರಿ ಅಲ್ಲೇ. ಇದು ಅಡ್ವಾನ್ಸ್ ಸರ್ ಇದು.
ಇದು ಮ್ಯಾಗ ಜುಟ್ಟಿನ ಮ್ಯಾಗ ಉಳುತ್ ನೋಡ್ರಿ.
ಜುಟ್ಟಿನ ಮೇಲೆ ಸುಳಿ ಐತೆ ನೋಡ್ರಿ, ಇನ್ನೂ ಹೋಗಿಲ್ಲ. ಇದಕ್ಕೂ ಆ ಸುಳಿ ಗೊಬ್ಬರ ಹಾಕಿದ್ದೀನಿ ಸರ್ ನಾನು.
ಸೈನಿಕ ಹುಳು ಬಾಧೆ ಅಂತೀರಿ ಇದು ರೈತರು.
ಸೈನಿಕ ಹೋದ ಬಳಕೆ ಕಾಮನ್ ಎಲ್ಲವಕ್ಕೂ ಹಾಕಿಬಿಟ್ಟಿದ್ದೀನಿ ಸರ್. ಅದು ಕಂಟ್ರೋಲೇ ಬಂತು, ಇದು ಕಂಟ್ರೋಲೇ ಬಂದಿಲ್ಲ. ಅನೇಕ ಗಿಡದ ತೋರಿಸ್ತೀನಿ ನಿಮಗೆ ನಾನು. ಐತಲ್ಲ ಸರ್.
ಅಂದ್ರೆ ಈ ಥರ ಸೈನಿಕ ಹುಳು ಬಾಧೆ ಆಗುತ್ತೆ.
ಅಂದ್ರೆ ಅದು ವೆರೈಟಿ ಮೇಲೆ ಹೋಗುತ್ತೆ ಸರ್, ವೆರೈಟಿ ಮೇಲೆ ಸರ್. ಡಿಕಾಲ್ ಸರ್, ಎಲ್ಲ ಡಿಕಾಲ್. ಹೌದು ಸರ್, ಇನ್ನೂ ಕಡಿಮೆ, ಇನ್ನೂ ಬೆಳಿತೈತಲ್ಲ ಸರ್, ಇನ್ನು ಬೆಳೆಯಕತ್ತೈತಲ್ಲ ಸರ್ ಅದು.
ಹೌದು.
ಇನ್ನು ಬೆಳೆ ಬಂದಿಲ್ಲ ನೋಡಿ ಸರ್, ಇನ್ನು ಬೆಳೆಯಕತ್ತೈತೆ.
ಆಮೇಲೆ ನೆಕ್ಸ್ಟ್ ಇನ್ನೊಂದು ತಳಿ ಯಾವ್ದು?
ಸರ್ ಕಂಟಿನ್ಯೂ ಎಲ್ಲ ಡಿಕಾಲ್ ಸರ್ ಇದು. ಹಾಂ, ಕಂಟಿನ್ಯೂ ಡಿಕಾಲ್ ಸರ್. ಒಟ್ಟು 4 ವೆರೈಟಿ ಬಿ 5 ಇದು sir 6668 plus sir, NK.
NK
ಹಾಂ, NK 666 plus sir. ಈ ಕಡೆಯಿಂದ ಏನು ಬರ್ತಲ್ಲ ಸರ್, ಸ್ವಲ್ಪ ಹೈಟ್ ಕಾಣುತ್ತೆ ನೋಡ್ರಿ ಇದಲ್ಲೇ. ಇದೆಲ್ಲ ಇದು 9178 ಸರ್ ಡಿಕಾಲ್.
ಒಟ್ಟು ಇದರಲ್ಲಿ 4 ವೆರೈಟಿ ಮಾಡ್ಕೊಂಡು
ಒಂದು 9178 ಸರ್, ಒಂದು 8886 ಪ್ಲಸ್, ಒಂದು ಅಡ್ವಂಟ್, 2 ವೆರೈಟಿ ಇವು ಸರ್ LG. ಎಲ್ಲ ಮಾಡಿದ್ದೀನಿ ಸರ್.
ಅಂದ್ರೆ ಒಂದು ವಿಶೇಷ ಒಂದು ನೋಡೇ ಬೇಡ
ಏನಿಲ್ಲ ಸರ, ಈ ರೈತರಿಗೆ ಮಾಹಿತಿ ಸರ್ ಇದು.
ನಿಮಗೂ ಆಗುತ್ತಾ ಬರುವಂಥ ರೈತರಿಗೆ ಆಗುತ್ತಾ, ಯುವ ರೈತರಿಗೆ ನಮ್ಮ ಭೂಮಿಗೆ ಯಾವ ಸೂಟ್ ಆಗುತ್ತಾ
ಹಾಂ, ಮುಂದೆ ಯಾರಾದರೂ ಈ ಬೆಳಿತೀವಿ ಅಂದಾಗ ಇದು ಯಾವ್ದಪ್ಪ, ಇದು ಯಾವುದು, ಇದು ಯಾವ್ದು ಅಂತ ಕೇಳಿ ಸೂಟ್ ಆಗುತ್ತೆ ಅನ್ನೋದಕ್ಕೆ ನಾ ಬೆಳಿ ಎಲ್ಲ ನಾನು 6 5 ವೆರೈಟಿ ನನಗೆ ಸೂಟ್ ಆಗ್ಯಾವ ಸರ್. ಈಗ ಮುಂದೆ ಯಾರಾದರೂ ಬೆಳೆಯೋರಿದ್ರೆ ಇಂಥದ್ದು ಮಾಡ್ರಪ್ಪ, ಇದು ಚೆನ್ನಾಗಿ ಬರುತ್ತೆ ನೋಡು ಅಂತ ಅವ್ರಿಗೆ ತೋರ್ಸೋಕ್ಕೋಸ್ಕರ ಹಾಕಿದ್ದೀನಿ ಸರ್ ಇದನ್ನ.
ನೋಡ್ರಿ ಸ್ನೇಹಿತರೆ, ಏನು ವಿಶೇಷಪ್ಪ ಅಂತಂದ್ರೆ ಅವರು 4 ವೆರೈಟಿಗಳು, 2 LG, ಒಂದು NK, ಒಂದು ಅಡ್ವಾನ್ಸ್, ಒಂದು ಡಿಕಾಲ್ಬ್, ಇಷ್ಟು 4 ಸುಮಾರು 4ರಿಂದ 5 ವೆರೈಟಿ ತಳಿಗಳನ್ನು ಅವರು ಸುಮಾರು 2 ಎಕರೆ ಒಂದಲ್ಲೇ demo ಟೈಪ್ ಹಾಕೊಂಡ್ರ.
ಡಿಕಾಲ್ ಸರ್.
ಅವರು ಯಾವ ಬೆಳೆ ಚೆನ್ನಾಗಿ ಬರುತ್ತೆ ಅದ್ರ ಮೇಲೆ ನಾನು ಬೆಳೆ ಬಿತ್ತನೆ ಮಾಡಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡು ಅದು ನಮ್ಮ ಏರಿಯಾಕ್ಕೆ ಸೂಟ್ ಆಗಂತ ಈ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಅವ್ರದ್ದು ನಾನು ಇನ್ನೊಂದು ವೆರೈಟಿ ಡಿಕಾಲ್ಬ ಒಂದು ಬೆಳೆದಾರ ಅವರು, ಅದನ್ನು ಸಪ್ರೇಟಾಗಿ ಸುಮಾರು 2-3 ಎಕರೆ ಹೊಲದಲ್ಲಿ ಬೆಳೆದಾರ. ಆ ಮಾಹಿತಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಧನ್ಯವಾದ.
Thank you sir, ತಮಗೂ ಧನ್ಯವಾದಗಳು ಸರ್.